ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 418ನೆಯ ನಾಮ ಜಡಶಕ್ತಿ, ಜಡ ಸೃಷ್ಟಿಯ ಶಕ್ತಿಯಾಕೆ. ಜಡ ಪದಾರ್ಥಗಳನ್ನು ಉಂಟು ಮಾಡುವಂತಹ ತಮೋಗುಣದ ಶಕ್ತಿ ಸ್ವರೂಪಿಣಿಯೂ ಸಹ ಆ ಮಾತನೇ ಆಗಿದ್ದಾಳೆ. ಸ್ಥೂಲವಾಗಿ ಜಡ ಅಂದರೆ ಪ್ರಾಣಹೀನ, ನಿರ್ಜೀವ, ಚೈತನ್ಯರಹಿತ ಅಂತ ಅನ್ಬೋದು. ಸಮಸ್ತ ಚೈತನ್ಯ ಪದಾರ್ಥಗಳ ಆತ್ಮ ಆಕೆ ಹೇಗಾಗಿದ್ದಾಳೋ ಹಾಗೆಯೇ ಸಮಸ್ತ ಜಡ ವಸ್ತುಗಳ ಶಕ್ತಿ ರೂಪಿಯೂ ಸಹ ಆ ಶ್ರೀಮಾತೆನೇ. ಜಗತ್ತಿನಲ್ಲಿ ಚೈತನ್ಯ ವಸ್ತುಗಳನ್ನು ಅಥವಾ ಜೀವಿಗಳನ್ನು ಸೃಷ್ಟಿ ಮಾಡಿರೋ ಅಂತೆಯೇ ಜಡ ವಸ್ತುಗಳನ್ನು ಸೃಷ್ಟಿಸಿದವಳು ಸಹ ಆ ಜಗನ್ಮಾತೆಯಾಗಿದ್ದಾಳೆ. 419ನೆಯ ನಾಮ ಜಡಾತ್ಮಿಕ, ಜಡ ವಸ್ತುಗಳ ಸ್ವರೂಪಿಣಿಯಾಕೆ. ಚಿದ್ರೂಪಿಣಿಯಾಗಿರುವಂತಹ ಶ್ರೀಮಾತೆ ಜಡ ಸ್ವರೂಪಿಣಿನೂ ಹೌದು. ಅಂದರೆ ಅವಿದ್ಯಾಯುಕ್ತರಾಗಿ ನಾವು ಇಂದ್ರಿಯಗಳ ಮೂಲಕ ಅರಿವನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡುವಾಗ ಅಪಾರ ಶಕ್ತಿಯ ಚಲನೆಯನ್ನು ನಾವು ಗುರುತಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಭೂಮಿ ನಿರಂತರವಾಗಿ ಚಲಿಸ್ತಾನೇ ಇರುತ್ತೆ, ಆದರೂ ಅದು ಸ್ಥಿರವಾಗಿರುವಂತೆ ನಮಗೆ ಭಾಸವಾಗತ್ತೆ. ವೇಗವಾಗಿ ತಿರುಗ್ತಾ ಇರೋ ಚಕ್ರ ಒಂದೇ ಕಡೆ ನಿಂತಿರೋ ಹಾಗೆ ಕಾಣುತ್ತೆ. ಹಾಗೆಯೇ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆ ಜಗದ್ರೂಪಿಯಾಗಿ ತೋರುವಾಗ ಜಡದಂತೆಯೂ ಸಹ ಕಂಡುಬರ್ತಾಳೆ. ಸರ್ವಾಂತರ್ಯಾಮಿ, ಶುದ್ಧ ಚೈತನ್ಯ ರೂಪಿಯಾಗಿ ಸರ್ವಶಕ್ತಳಾಗಿರುವಂಥವಳು ಆ ಮಾತೆ. ತಾನು ಸೃಷ್ಟಿ ಮಾಡಿದಂತಹ ಚರಾಚರ ವಸ್ತುಗಳಲ್ಲಿ ಒಂದಾಗಿರುವಂತಹ ಆಕೆ ಎಲ್ಲದರ ಸ್ವರೂಪಿಯೂ ಹೌದು, ಎಲ್ಲದರ ಮೂಲವೂ ಸಹ ಆ ಒಂದೇ ಪರಾತ್ಪರ ವಸ್ತುವಾಗಿದೆ. 420ನೆಯ ನಾಮ ಗಾಯತ್ರಿ, ಗಾಯತ್ರಿ ಸ್ವರೂಪಳು.
ವೇದ ಜನನಿಯಾಗಿಯೂ 24 ಬೀಜಾಕ್ಷರಗಳ ತತ್ವಗಳನ್ನು ಒಳಗೊಂಡಿರುವಂತಹ ಮಂತ್ರ ಸ್ವರೂಪಳಾಗಿಯೂ ಪರ, ಪಶ್ಯಂತಿ, ಮಧ್ಯಮ, ವೈಖರಿ ಸ್ವರೂಪಗಳಿಂದ ಕೂಡಿರುವಂತಹ ಓಂಕಾರ ನಾದದಿಂದ ಉಪಾಸನೆ ಮಾಡೋರನ್ನು ರಕ್ಷಿಸುವಂಥವಳು ಆಗಿರುವಂತಹ ಶ್ರೀ ಗಾಯತ್ರಿ ಸ್ವರೂಪವೂ ಸಹ ಆ ಶ್ರೀ ಲಲಿತಾ ಪರಮೇಶ್ವರಿ ದೇವಿಯೇ ಆಗಿರುವಂಥದ್ದು. 24 ಅಕ್ಷರಗಳಿಂದ ಕೂಡಿರುವಂತಹ ಛಂದಸ್ಗೆ ಗಾಯತ್ರಿ ಅಂತ ಹೆಸರು. ಗೀತೆಯಲ್ಲೂ ಸಹ ಭಗವಂತ ಹೇಳಿರೋ ಮಾತಿದೆ, ಗಾಯತ್ರಿ ಛಂದಸಾಮಹಂ, ಛಂದಸ್ಸುಗಳಲ್ಲಿ ನಾನು ಗಾಯತ್ರಿ ಅಂತ ಹೇಳಿರೋದು. ಕೂರ್ಮ ಪುರಾಣದಲ್ಲೂ ಸಹ ಗಾಯತ್ರಿ ಛಂದಸಾಮಪಿ ಅನ್ನುವಂತಹ ಮಾತು ಕಂಡುಬರುತ್ತೆ. ಗಯ ಅಂದರೆ ಪ್ರಾಣ, ಪ್ರಾಣಗಳನ್ನು ಉದ್ಧಾರ ಮಾಡೋದ್ರಿಂದ ಪ್ರಾಣಶಕ್ತಿ ಪರಾದೇವತೆಯಾದಂತಹ ಮಾತೆಯನ್ನು ಗಾಯತ್ರಿ ಅಂತ ಕರೆದಿದ್ದಾರೆ. ಗಾಯತ್ರಿ ಅನ್ನೋದು ಬ್ರಹ್ಮೋಪದೇಶದ ಮಂತ್ರ. ತನ್ನ ಉಪಾಸಕರನ್ನ ರಕ್ಷಿಸುವಂತಹ ಬ್ರಹ್ಮನನ್ನ ಇದು ಪ್ರತಿಪಾದನೆ ಮಾಡೋದ್ರಿಂದ ಈ ಮಂತ್ರಕ್ಕೂ ಸಹ ಗಾಯತ್ರಿ ಅಂತಾನೆ ಪ್ರಸಿದ್ಧ ನಾಮವಿದೆ. ಮೂರು ಲೋಕದಲ್ಲೂ ಶ್ರೇಷ್ಠವಾದಂತಹ ಸವಿತೃವಿನ ತೇಜಸ್ಸನ್ನು ನಾನು ಧ್ಯಾನಿಸ್ತೀನಿ. ನನ್ನ ಶ್ರದ್ಧಾ, ಮೇಧ, ಪ್ರಜ್ಞಾ, ಧಾರಣಾ ಮುಂತಾದ ಧೀಶಕ್ತಿಗಳು ಪ್ರಚೋದನೆಗೊಳ್ಳಲಿ ಅನ್ನೋದು ಈ ಮಂತ್ರದ ಅರ್ಥ. ಗಾಯತ್ರಿ ಪರಬ್ರಹ್ಮ ಸ್ವರೂಪ ಮತ್ತು ಸಕಲ ವೇದಗಳ ಸಾರಭೂತವಾಗಿರುವಂಥದ್ದು. ಗಾಯತ್ರಿ ಛಂದಸ್ಸಿನಲ್ಲಿ ಮಂತ್ರೋಚ್ಚಾರಣೆ ಮಾಡ್ತಾ ದೇವಿಯನ್ನ ಧ್ಯಾನಿಸುವಂತಹವರ ಪಾಪಗಳೆಲ್ಲವೂ ಸಹ ನಾಶವಾಗಿ ಅವರಲ್ಲಿ ಧೀಶಕ್ತಿ ಅನ್ನೋದು ಜಾಗೃತವಾಗತ್ತೆ, ಅದು ವಿಕಾಸವಾಗತ್ತೆ, ಜ್ಞಾನ ದೃಷ್ಟಿ ಪ್ರಾಪ್ತವಾಗುತ್ತೆ. ಪೂರ್ವ ಸಂಧ್ಯಾತು ಗಾಯತ್ರಿ ಸಾವಿತ್ರಿ ಮಧ್ಯಮಾ ಸ್ಮೃತ ಯಾ ಭವೇತ್ ಪಶ್ಚಿಮಾ ಸಂಧ್ಯಾ ಸಾ ವಿಜ್ಞೇಯ ಸರಸ್ವತಿ ಶ್ವೇತಾ ಭವತಿ ಗಾಯತ್ರಿ ಸಾವಿತ್ರಿ ರಕ್ತವರ್ಣಿಕಾ ಕೃಷ್ಣ ಸರಸ್ವತಿ ಜ್ಞೇಯ ಸಂಧ್ಯಾ ತ್ರಯಮುಪಾಹೃತಂ. ಪ್ರಾತಃ ಸಂಧ್ಯಾದಿ ದೇವತೆಯಾದಂತಹ ಗಾಯತ್ರಿ ಶ್ವೇತವರ್ಣದವಳು. ಮಧ್ಯಾಹ್ನದ ಸಂಧ್ಯಾದಿ ದೇವತೆಯಾದಂತಹ ಸಾವಿತ್ರಿ ಕೆಂಪು ವರ್ಣ, ಸಾಯಂ ಸಂಧ್ಯಾದಿ ದೇವತೆಯಾದಂತಹ ಸರಸ್ವತಿ ಕಪ್ಪು ವರ್ಣದವಳು ಅಂತ ಯಾಜ್ಞವಲ್ಕರು ಹೇಳಿದ್ದಾರೆ. ಗಾಯತ್ರೀಂ ಜಪತೇಯಸ್ತು ಕಲ್ಯಮುತ್ಥಾಯ ಯೋದ್ವಿಜಃ ಸಲಿಂಪತಿನ ಪಾಪೇನ ಪದ್ಮಪತ್ರಮಿವಾಂಭಸ. ಯಾವ ಬ್ರಾಹ್ಮಣ ಪ್ರಾತಃ ಕಾಲದಲ್ಲಿದ್ದು ಗಾಯತ್ರಿಯ ಜಪವನ್ನು ಮಾಡ್ತಾನೋ ಆತನಿಗೆ ಯಾವ ಪಾಪಗಳು ಅಂಟೋದಿಲ್ಲ ಅಂತ ಗಾಯತ್ರಿಯ ಮಹಿಮೆಯನ್ನು ವರ್ಣಿಸಿರೋದನ್ನ ನಾವು ಕಾಣಬಹುದು. ಗಾಯತ್ರೈವ ಪರೋ ವಿಷ್ಣು ಗಾಯತ್ರೈವ ಪರಶಿವ ಗಾಯತ್ರೈವ ಪರೋ ಬ್ರಹ್ಮ ಗಾಯತ್ರೈವ ತ್ರಯೀಯತಃ. ಗಾಯತ್ರಿನೇ ತ್ರಿಮೂರ್ತಿಗಳ ಸ್ವರೂಪ ಹಾಗೂ ಗಾಯತ್ರಿನೇ ವೇದಗಳು ಅಂತನೂ ಗಾಯತ್ರಿಯನ್ನು ಸ್ತುತಿ ಮಾಡಲಾಗಿದೆ.
ಗಾಯತ್ರಿ ದೇವಿಯ ಅವತಾರದ ಬಗ್ಗೆ ಶ್ರೀ ತ್ರಿಪುರ ರಹಸ್ಯದ ಮಹಾತ್ಮ ಖಂಡದಲ್ಲಿ ಒಂದು ಕಥೆಯ ಉಲ್ಲೇಖ ಇದೆ. ಬ್ರಹ್ಮನ ಪತ್ನಿಯಾದಂತಹ ಸರಸ್ವತಿಗೆ ಸಾವಿತ್ರಿ ಅಂತನೂ ಮತ್ತೊಂದು ಹೆಸರಿದೆ. ಒಂದು ಸತಿ ಸತ್ಯಲೋಕದಲ್ಲಿ ಬ್ರಹ್ಮಸಭೆಯಲ್ಲಿ ದೇವರ್ಷಿಗಳು ಮತ್ತು ಸಿದ್ಧರು ಆ ಸಾವಿತ್ರಿ ದೇವಿಯನ್ನು ಕುರಿತು ನಾನಾ ವಿಧವಾಗಿ ಸ್ತೋತ್ರಗಳನ್ನು ಮಾಡ್ತಾರೆ. ಆಗ ಬ್ರಹ್ಮ ಅನಾಸಕ್ತನಾಗಿ ನಗ್ತಾ ಇದ್ದ. ಬ್ರಹ್ಮ ತನ್ನನ್ನು ತಿರಸ್ಕಾರ ಮಾಡ್ತಾ ಇದ್ದಾನೆ ಅಂತ ತಿಳಿದು ಸರಸ್ವತಿಗೆ ಕೋಪ ಬಂತು. ಎಲೈ ಬ್ರಹ್ಮ, ನೀನೊಬ್ಬನೇ ಲೋಕ ಸೃಷ್ಟಿಯ ಕಾರ್ಯವನ್ನು ಮಾಡೋದಕ್ಕೆ ಸಮರ್ಥನಲ್ಲ. ಜಗನ್ಮಾತೆಯಾದಂತಹ ತ್ರಿಪುರಾದೇವಿಯ ಕೃಪೆಯಿಂದ ನನ್ನನ್ನು ನೀನು ಪಡ್ಕೊಂಡಿದ್ಯಾ, ಆದರೆ ಈಗ ಈ ರೀತಿ ನೀನು ನನ್ನನ್ನು ತಿರಸ್ಕರಿಸೋದು ಸರಿಯಲ್ಲ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಬ್ರಹ್ಮಂಗೂ ಕೋಪ ಬಂದ್ಬಿಡುತ್ತೆ. ಪತಿವ್ರತ ಧರ್ಮವನ್ನೇ ತಿಳಿದೇ ಇರುವಂತಹ ನೀನು ಪತಿಯನ್ನು ನಿಂದನೆ ಮಾಡ್ತಾ ಇದೆಯಲ್ಲ, ನೀನು ನನ್ನ ಪತ್ನಿಯಾಗಕ್ಕೆ ಯೋಗ್ಯಳಲ್ಲ. ಆದ್ದರಿಂದ ಇನ್ನು ಮುಂದೆ ಯಾಗಾದಿ ರೂಪ ಕರ್ಮಾಚರಣೆಗಳಲ್ಲಿ ನೀನು ನನ್ನ ಜೊತೆಯಲ್ಲಿ ಇರಬೇಡ ಅಂತ ಶಾಪ ಕೊಟ್ಬಿಡ್ತಾನೆ. ಮೊದಲೇ ಕೋಪಗೊಂಡಿದ್ಲು ಸರಸ್ವತಿ. ಈಗ ಬ್ರಹ್ಮ ತನಗೆ ಶಾಪ ಕೊಟ್ಟಿದ್ ಕೇಳಿ ಮತ್ತಷ್ಟು ಕೋಪ ಬಂತು. ಆಕೆಯು ಮತ್ತೊಂದು ಶಾಪ ಕೊಟ್ಬಿಟ್ಲು. ಹಾಗಾದರೆ ಅಭೀರ ಅನ್ನೋ ನೀಚ ಜಾತಿಯ ಹೆಣ್ಣಾಗಿ ನಿನ್ನ ಜೊತೆ ಬರ್ತೀನಿ ಅಂತ ಬ್ರಹ್ಮನಿಗೆ ಶಾಪ ಕೊಟ್ಲು. ಈ ರೀತಿಯಾಗಿ ಬ್ರಹ್ಮ ಸರಸ್ವತಿಯರು ಪರಸ್ಪರ ಶಾಪ ಕೊಟ್ಕೊಂಡು ಕೋಪಗೊಳ್ತಿರೋದನ್ನ ಕಂಡು ವಿಷ್ಣು ಮತ್ತು ಪರಶಿವರು ಆಗಮಿಸಿ ಅವರಿಬ್ಬರನ್ನ ಸಮಾಧಾನ ಮಾಡ್ತಾರೆ. ನೀವಿಬ್ಬರೂ ಮಾಡ್ತಿರೋದು ಸರಿಯಲ್ಲ, ಈಗ ಶಾಪ ಕೊಟ್ಟಾಗ್ಬಿಟ್ಟಿದೆ, ಅದು ಸುಳ್ಳಾಗೋದಕ್ಕೂ ಸಾಧ್ಯವಿಲ್ಲ, ಅದು ನಡೀಲೇಬೇಕು. ಆದ್ದರಿಂದ ಸರಸ್ವತಿಗೆ ಹೇಳ್ತಾರೆ, ನಿನ್ನ ಅಂಶದಿಂದಲೇ ಅಭೀರ ಕುಲದವಳಾಗಿ ಬ್ರಹ್ಮನ ಯಾಗದಲ್ಲಿ ಅವನ ಜೊತೆಗಿರ್ತೀಯ, ಆದರೆ ನಿನ್ನ ಈ ದೇಹದಿಂದಲೇ ಬ್ರಹ್ಮ ಮಾಡುವಂತಹ ಯಾಗದಲ್ಲಿ ನೀನು ಭಾಗಿಯಾಗಲಾರೆ ಅಂತ ಹೇಳಿದ್ರು. ಇದನ್ನು ಕೇಳಿ ಪುನಃ ಕೋಪಗೊಂಡಂತಹ ಬ್ರಹ್ಮ ಸರಸ್ವತಿಯರು ಪರಸ್ಪರ ಒಬ್ರಿಗೊಬ್ರು ಶಪಿಸ್ಕೊಂಡ್ರು. ಇವಳು ಅಭೀರ ಕುಲದಲ್ಲಿ ಜನಿಸಿ ಯಾಗ ಕಾಲದಲ್ಲಿ ಬೇಕಾದ್ರೆ ಮಾತ್ರ ನನ್ನ ಜೊತೆಲಿಗಿರಲಿ, ಆದರೆ ವಿವೇಕ ಇಲ್ಲದೆ ನನಗೆ ಶಾಪ ಕೊಟ್ಟಿರೋದ್ರಿಂದ ತನ್ನ ಅಂಶದಲ್ಲೇ ಜನಿಸಿದ್ರು, ಆಕೆಗೆ ತನ್ನ ನಿಜ ಸ್ವರೂಪದ ಸ್ಮೃತಿ ಇಲ್ಲದೆ ಹೋಗಲಿ ಅಂತ ಬ್ರಹ್ಮ ಮತ್ತೊಂದು ಶಾಪ ಕೊಟ್ಟ. ಕೇಳಬೇಕಾ ಸರಸ್ವತಿಯ ಕೋಪ ಭುಗಿಲೇಳ್ತು. ಮತ್ತೊಂದು ಶಾಪ ಕೊಟ್ಲು ಅವಳು, ನೀನು ಸಹ ಕಾಮಿಸಲು ಯೋಗ್ಯಳಲ್ಲದಂತಹ ಆ ಅಭೀರ ಕನ್ಯೆಯಾಗಿ ಹುಟ್ಟುವಂತಹ ನನ್ನನ್ನೇ ಮೋಹಿಸುವಂತಾಗಲಿ ಅಂತ ಪರಸ್ಪರ ಶಾಪ ಕೊಟ್ಕೊಂಡ್ರು. ಕೋಪದ ಆವೇಶದಲ್ಲಿ ಮೈ ಮರೆತರೆ ತಾವು ಏನು ಮಾಡ್ತಿದ್ದೀವಿ, ಏನು ನುಡಿತಾ ಇದ್ದೀವಿ ಅನ್ನೋದನ್ನೇ ಮರೆತು ಪರಸ್ಪರ ಪತಿಪತ್ನಿಯರು ಶಾಪ ಕೊಟ್ಕೋತಾರೆ. ನಾವು ಲೌಕಿಕದಲ್ಲಿ ಕಾಣ್ತಿರ್ತೀವಿ, ಕೋಪದಲ್ಲಿ ನಾವು ಮಾತಾಡಕ್ಕೆ ಹೋದರೆ ಏನಾಗತ್ತೆ ಅನಾಹುತಗಳು ಅಂತ.
ಹಾಗಾಗಿ ಕೋಪ ಬಂದಾಗ ಮೌನವಾಗಿರಬೇಕು ಅಂತ ಹೇಳ್ತಾರೆ. ಮಾತಾಡಬಾರ್ದು, ಆಡಿದ್ರೆ ಅದು ಅನಾಹುತಕ್ಕೆ ದಾರಿ ಕೊಡುತ್ತೆ. ಹಾಗಾಗಿ ಕೋಪ ಕಡಿಮೆ ಆಗೋವರೆಗೆ ನಾವು ಮೌನವಾಗಿರಬೇಕು. ಒಂದು ಸತಿ ನುಡಿದು ಬಿಟ್ಮೇಲೆ ಅದನ್ನ ವಾಪಸ್ ತಗೊಳಕ್ಕಾಗಲ್ಲ. ಬಾಯಿಂದ ಮಾತು ಹೊರಬಂತು ಅಂದಮೇಲೆ ಅದು ಹಾಗೆ ನಡೀಲೇಬೇಕು. ಇವರಿಬ್ಬರ ಒಂದು ಪರಸ್ಪರ ಶಾಪವನ್ನು ಕಂಡು ವಿಷ್ಣು ಹಾಗೂ ಶಿವ ನಾನಾ ವಿಧವಾಗಿ ಇವರನ್ನು ಸಮಾಧಾನಪಡಿಸಿ ಸ್ತುತಿ ಮಾಡಿ ಬ್ರಹ್ಮ ಮತ್ತು ಸರಸ್ವತಿ ಇಬ್ಬರು ಶಾಂತವಾಗುವಂತೆ ಮಾಡಿದ್ರು ಅಂತು. ಸ್ವಲ್ಪ ಕೋಪ ತಣೀತು ಬ್ರಹ್ಮ. ಅನಂತರ ಪುಷ್ಕರ ತೀರ್ಥಕ್ಕೆ ಹೋಗ್ಬಿಡ್ತಾನಾತ. ಸ್ವಲ್ಪ ಕಾಲವಾದ್ಮೇಲೆ ಆ ಪುಷ್ಕರ ತೀರ್ಥದಲ್ಲಿ ಬ್ರಹ್ಮ ಒಂದು ಯಾಗ ಮಾಡೋದಕ್ಕೆ ನಿಶ್ಚಯ ಮಾಡ್ತಾನೆ. ದೇವಶಿಲ್ಪಿಯಾದಂತಹ ವಿಶ್ವಕರ್ಮನಿಂದ ಸಮಸ್ತ ಸಿದ್ಧತೆಗಳು, ಯಾಗ ಮಂಟಪಗಳ ನಿರ್ಮಾಣ ಎಲ್ಲ ಆಯಿತು. ಈ ಯಾಗ ಮಾಡಬೇಕಾದ್ರೆ ಸಪತ್ನೀಕನಾಗಿಯೇ ಮಾಡಬೇಕು, ಒಬ್ಬನೇ ಮಾಡುವಂತಿಲ್ಲ. ಹಾಗಾಗಿ ಬ್ರಹ್ಮ ತನ್ನ ಪತ್ನಿಯನ್ನು ಕರೀತಾನೆ. ಆದರೆ ಇವಳು ಕೋಪ ಇನ್ನೂ ಹೋಗಿಲ್ಲ, ನಾನು ಬರಲ್ಲ ಅಂತಾಳೆ. ಹೋಗೋದಿಲ್ಲ ಆಕೆ. ಮುಹೂರ್ತ ಮೀರಿ ಹೋಗ್ತಿದೆ. ಅದನ್ನು ನೋಡಿ ಬ್ರಹ್ಮ ವಿಷ್ಣುವನ್ನ ಕುರಿತು ಹೇಳ್ತಾನೆ, ಸರಸ್ವತಿ ಬರದೇ ಇದ್ರೆ ಏನು ಮಾಡೋದು, ನನಗೆ ಯೋಗ್ಯಳಾದಂತಹ ಮತ್ತೊಬ್ಬಳ ಪತ್ನಿಯನ್ನು ಬೇಗನೆ ಕರ್ಕೊಂಬ, ನಾವು ಸಮಯಕ್ಕೆ ಸರಿಯಾಗಿ ಯಾಗವನ್ನು ಪೂರೈಸಬೇಕು. ಈ ಮಾತನ್ನು ಕೇಳಿದ ವಿಷ್ಣು ಭೂಲೋಕದ ಎಲ್ಲ ಕಡೆ ಯೋಗ್ಯ ಕನ್ಯೆಯನ್ನು, ಬ್ರಹ್ಮನೇ ಜೊತೆಯೇ ಆತನ ಪತ್ನಿಯಾಗುವಂತಹ ಯೋಗ್ಯ ಕನ್ಯೆ ಯಾರು ಅಂತ ಹುಡುಕಿ ನಿರಾಶನಾಗ್ತಾನೆ, ಎಲ್ಲೂ ಸಿಗಲ್ಲ. ಕೊನೆಗೆ ಒಂದು ಕಡೆ ಸಾವಿತ್ರಿಗೆ ಸಮಾನಳಾದಂತಹ ಒಬ್ಬ ಗೊಲ್ಲರ ಕನ್ಯೆಯನ್ನು ಕಾಣ್ತಾನೆ. ಈಕೆ ಆ ಸರಸ್ವತಿಯ ದೇವಿಗೆ ಸಮಾನಳಾಗಿದ್ದಾಳೆ, ಇವಳನ್ನು ಕರ್ಕೊಂಡು ಹೋಗ್ಬೋದು ಅಂತ ಅವಳನ್ನು ಕರ್ಕೊಂಡು ಬರ್ತಾನೆ. ತಕ್ಷಣ ಬ್ರಹ್ಮ ಆಕೆಯನ್ನು ವಿವಾಹವಾಗ್ತಾನೆ. ಯಾಗ ಪ್ರಾರಂಭವಾಗತ್ತೆ. ಯಾಗ ನಡೀತಾ ಇದೆ. ಆ ಸಮಯದಲ್ಲಿ ಅಲ್ಲಿಗೆ ಆಗಮಿಸಿದಂತಹ ಸರಸ್ವತಿ ಬ್ರಹ್ಮನ್ ಪಕ್ಕದಲ್ಲಿ ಇನ್ನೊಬ್ಳು ಕೂತಿದ್ದಾಳೆ, ಅದ್ವಿತೀಯ ಸುಂದರಿ. ಆ ಗಾಯತ್ರಿ ದೇವಿಯನ್ನು ನೋಡ್ತಾಳೆ. ಕೇಳಬೇಕಾ, ಅತ್ಯಂತ ಕೋಪ ಬರುತ್ತೆ ಆಕೆಗೆ. ತಕ್ಷಣ ಯಾಗಶಾಲೆಯಿಂದ ಹೊರಗೆ ಬರ್ತಾಳೆ. ಆ ಕ್ರೋಧಾವಿಷ್ಟಳಾದಂತಹ ಸಾವಿತ್ರಿಯ ಶರೀರದಿಂದ ಹೊರಟಂತಹ ಅಗ್ನಿ ಜ್ವಾಲೆಗಳು ಸಮಸ್ತ ಲೋಕವನ್ನೇ ಸುಡೋಕ್ಕೆ ಪ್ರಾರಂಭ ಮಾಡುತ್ತೆ. ಅಂತಹ ಕೋಪ ಜ್ವಾಲೆ ಉರಿತಾ ಇದೆ ಆಕೆಲೆ. ಸಾವಿತ್ರಿಯ ಕೋಪದಿಂದ ಆ ಉದ್ಭವವಾದಂತಹ ಶಕ್ತಿಗಳು ಸಮಸ್ತ ದೇವತೆಗಳನ್ನೇ ಎದುರಿಸಿ ಕಟ್ಟಾಕಕ್ಕೆ ಪ್ರಾರಂಭ ಮಾಡುತ್ತವೆ. ತ್ರಿಮೂರ್ತಿಗಳಿಗೂ ಸಹ ಆಕೆಯ ಕೋಪವನ್ನು ಶಮನಗೊಳಿಸೋಕ್ಕೆ ಸಾಧ್ಯವಾಗೋದಿಲ್ಲ. ಆಗ ಅವರೆಲ್ಲರೂ ಸಹ ಶ್ರೀ ತ್ರಿಪುರಾದೇವಿಯ ಸ್ತುತಿಯನ್ನು ಮಾಡ್ತಾರೆ. ದೇವಿ ಇವರ ಸ್ತುತಿಗೆ ಒಲಿದು ಪ್ರಸನ್ನಳಾಗಿ ಎದುರಿಗೆ ಬಂದ ತಕ್ಷಣ ಆಕೆಯನ್ನು ಕಂಡ ಕೂಡಲೇ ಸಾವಿತ್ರಿಯ ಕೋಪ ತಾನಾಗೆ ಶಾಂತವಾಗಿ ಹೋಗುತ್ತೆ. ಆಗ ತ್ರಿಮೂರ್ತಿಗಳು ಸಾವಿತ್ರಿಯೂ ಸಹ ಆ ತ್ರಿಪುರಾದೇವಿಗೆ ನಮಸ್ಕರಿಸಿ ಆಕೆಯ ಸ್ತುತಿಯನ್ನು ಮಾಡ್ತಾರೆ.
ಆಗ ಶ್ರೀ ತ್ರಿಪುರಾದೇವಿ ಸಾವಿತ್ರಿಯನ್ನು ಸಮಾಧಾನ ಪಡಿಸ್ತಾಳೆ. ಶಾಪದ ಕಾರಣದಿಂದಾಗಿ ನಿನ್ನ ಅಂಶನೇ ಈ ಗೊಲ್ಲರ ಕನ್ಯೆಯಾಗಿ ಜನಿಸಿದೆ. ದೇವಿಯ ಅಂಶಭೂತಳಾದಂತಹ ಈಕೆಯನ್ನು ಯಾರೂ ಸಹ ನಿಂದನೆ ಮಾಡಬಾರ್ದು, ಎಲ್ಲರೂ ಈಕೆಯ ಪೂಜೆಯನ್ನು ಮಾಡಬೇಕು. ಈಕೆನೇ ಛಂದಸ್ಸನ್ನು ಸೃಷ್ಟಿಸಿದಂತಹ ಗಾಯತ್ರಿ. ಈಕೆಯನ್ನು ಗಾನ ಮಾಡೋರನ್ನ ಸರ್ವ ವಿಧದಿಂದಲೂ ಈಕೆ ಸಂರಕ್ಷಣೆ ಮಾಡ್ತಾಳೆ. ಈಕೆ ವೇದದ ಸಾರಭೂತಳಾಗಿ ಬ್ರಹ್ಮವಿದ್ಯೆಯೇ ಸಮನಾದಂತಹ ಕೀರ್ತಿಯನ್ನು ಹೊಂದಿದ್ದಾಳೆ. ಹಾಗಾಗಿ ಪುತ್ರಿ ಸಾವಿತ್ರಿ, ನನ್ನ ಅಂಶದಿಂದಲೇ ಜನಿಸಿರುವಂತಹ ಈಕೆ ನೋಡು. ನೀನೇ ಎರಡು ವಿಧವಾದಂತಹ ಶರೀರದಲ್ಲಿದ್ದರೂ ಸಹ ಆ ಬ್ರಹ್ಮನ್ ಶಾಪದ ಕಾರಣದಿಂದ ನಿನಗೆ ವಿಸ್ಮೃತಿಯಾಗಿದೆ. ಹಾಗಾಗಿ ನೀನು ಕೋಪಗೊಳ್ಬೇಡ, ನಿನ್ನದೇ ಅಂಶ ಈಕೆ ಅಂತ ಹೇಳಿದ್ದ ಮಾತನ್ನು ಕೇಳಿ ಸಾವಿತ್ರಿ ಶಾಂತಳಾಗ್ತಾಳೆ. ಅನಂತರ ದೇವಿ ಆ ಬ್ರಹ್ಮ ಮೊದಲಾದವ್ರನ್ನೆಲ್ಲ ಕುರಿತು ಹೇಳ್ತಾಳೆ, ಗಾಯತ್ರಿ ನನ್ನಿಂದಲೇ ಹುಟ್ಟಿದವಳು, ನನ್ನ ಮಾತಿನ ಸ್ವರೂಪಳು, ಲೋಕದಲ್ಲಿ ವಾಗ್ರೂಪಳು ಶ್ರೇಷ್ಠಳು ಸಹ ಆಗಿದ್ದಾಳೆ. ತ್ರಿವರ್ಣದವರು ಅಕ್ಷರ ಸ್ವರೂಪಳಾದಂತಹ ಈಕೆಯನ್ನು ಉಪನಯನ ಪೂರ್ವಕವಾಗಿ ಸೇವಿಸಿ ದ್ವಿಜರು ಅನ್ನುವಂತಹ ಹೆಸರನ್ನು ಹೊಂದಲಿ ಅಂತ ಸಮಾಧಾನವಾಗಿ ಹೇಳ್ತಾಳೆ. ದೇವಿ ನೀಡಿದಂತಹ ದಿವ್ಯ ದೃಷ್ಟಿಯಿಂದ ಅವರೆಲ್ಲರೂ ಸಹ ಶ್ರೀ ತ್ರಿಪುರಾಂಬಾ ದೇವಿಯ ಸ್ವರೂಪಳೇ ಆಗಿರುವಂತಹ ಗಾಯತ್ರಿ ದೇವಿಯ ಒಂದು ದಿವ್ಯ ಭವ್ಯ ದರ್ಶನವನ್ನು ಪಡೀತಾರೆ. ಆ ಗಾಯತ್ರಿ ದೇವಿ ಆಕಾಶ ಸ್ವರೂಪಳಾಗಿ ಎಲ್ಲವನ್ನ ವ್ಯಾಪಿಸ್ಕೊಂಡಿರುವಂತಹ ಮಾತೃಕ ವರ್ಣಮಾಲಾ ಅನ್ನುವಂತಹ ಅಕ್ಷರ ರೂಪವಾದಂತಹ ಶರೀರವನ್ನು ಧರಿಸಿರುವಂತಹ ಪರಾಸ್ವರೂಪಳು, ಶ್ರೇಷ್ಠಳು, ಅಮೃತ ರೂಪಿಯೂ ಆಗಿದ್ಲು. ಸ್ವರ ಸ್ವರೂಪವಾದ ಮುಖ, ವ್ಯಂಜನಾಕ್ಷರಗಳ ರೂಪವಾದಂತಹ ಕೈಕಾಲು ಉದರಗಳನ್ನು ಹೊಂದಿದ್ಲು. ಅಂತಸ್ಥ ಮತ್ತು ಊಷ್ಮ ವರ್ಣಗಳೇ ಆಕೆಯ ಶಿರಸ್ಸಾಗಿತ್ತು. ಶಕ್ತಿಯ ಬೀಜಾಕ್ಷರ ಮೂಲವಾದಂತಹ ಹೃದಯವನ್ನು ಆಕೆ ಹೊಂದಿದ್ಲು. ಪಶ್ಯಂತಿ ಅನ್ನುವಂತಹ ನಾಭಿಯನ್ನು, ಮಧ್ಯಮ ಅನ್ನುವಂತಹ ಹೃದಯ ಸ್ವರೂಪವನ್ನು, ವೈಖರಿ ಎಂಬ ಅಕ್ಷರ ಸ್ವರೂಪ ಮುಖವನ್ನು, ವಾಕ್ ಸ್ವರೂಪ ಹೊಟ್ಟೆಯನ್ನು, ಘೋಷ ಸ್ವರೂಪ ಸೂಕ್ಷ್ಮ ಧ್ವನಿಯನ್ನು, ವರ್ಣ ಸ್ವರೂಪ ಸ್ಥೂಲ ರೂಪವನ್ನು ಹೊಂದಿದ್ಲು ಆಕೆ. ಆಗಮಗಳು ಅನ್ನೋ ಶಿರಸ್ಸಿನಿಂದ ಪ್ರಕಾಶಮಾನಳಾಗಿದ್ದಾಳೆ. ಜ್ಯೋತಿಷ್ಶಾಸ್ತ್ರ ರೂಪವಾದಂತಹ ಕಣ್ಣುಗಳಿದೆ ಆಕೆಗೆ. ಮಹೇಶ್ವರಿ ಸ್ವರೂಪಳಾಗಿ ವ್ಯಾಕರಣ ಸ್ವರೂಪವಾದಂತಹ ಮುಖವನ್ನು ಧರಿಸಿ ಶಿಕ್ಷಾ ಸ್ವರೂಪವಾದಂತಹ ಕತ್ತನ್ನು ಹೊಂದಿ ಛಂದಸ್ಸಿನ ರೂಪವಾದ ಮಾತನ್ನು ಹೊಂದಿದ್ಲು. ಕಲ್ಪ ಸ್ವರೂಪವಾದಂತಹ ಕಿವಿಗಳನ್ನು, ಋಗ್ವೇದ ಯಜುರ್ವೇದಗಳೆಂಬಂತಹ ಸ್ತನಗಳನ್ನು, ಅಥರ್ವವೇದ ಸ್ವರೂಪವಾದಂತಹ ಹೊಟ್ಟೆಯನ್ನು, ಸಾಂಖ್ಯ ಯೋಗಗಳೆಂಬ ಪಕ್ಕೆಗಳನ್ನು ಸಹ ಹೊಂದಿದ್ಲು.
ಆಗಮವೆಂಬ ಕರಗಳನ್ನು, ತರ್ಕಶಾಸ್ತ್ರ ಎಂಬ ಜಘನವನ್ನು, ಉಪವೇದಗಳೆಂಬ ಬೆನ್ನುಭಾಗವನ್ನು, ಪುರಾಣಗಳು ಅನ್ನುವಂತಹ ನೋಟವನ್ನೂ ಸಹ ಹೊಂದಿದ್ಲು. ಕಾವ್ಯ ಅಲಂಕಾರಗಳು ಅನ್ನುವಂತಹ ನಗುವನ್ನು, ಆತ್ಮವಿದ್ಯಾ ಸ್ವರೂಪವಾದಂತಹ ಅಭಿಪ್ರಾಯವನ್ನು, ಬೌದ್ಧ ಜೈನ ಮುಂತಾದ ಶಾಸ್ತ್ರಗಳು ಅನ್ನುವಂತಹ ಉಗುರು ಮತ್ತು ಕೂದಲುಗಳನ್ನು ಆಕೆ ಹೊಂದಿದ್ಲು. ಇಂತಹ ವಿರಾಟ್ ಸ್ವರೂಪಿಯಾದಂತಹ ಆ ಗಾಯತ್ರೀ ದೇವಿಯನ್ನು ಕಂಡು ದೇವತೆಗಳೆಲ್ಲರೂ ಸಹ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಅನೇಕ ವಿಧವಾಗಿ ಆಕೆಯ ಸ್ತುತಿಯನ್ನು ಮಾಡ್ತಾರೆ. ಇಂತಹ ಉತ್ಕೃಷ್ಟವಾದಂತಹ ಗಾಯತ್ರಿಯ ಸ್ವರೂಪದಲ್ಲಿಯೂ ತೋರ್ಬರೋಳು ಆ ಜಗನ್ಮಾತೆಯೇ ಆಗಿದ್ದಾಳೆ. ಯಾರು ಗಾಯತ್ರಿಯ ಉಪಾಸನೆಯನ್ನು ಮಾಡ್ತಾರೋ ಅವರು ಸಮಸ್ತ ಪಾಪಗಳಿಂದ ವಿಮುಕ್ತರಾಗ್ತಾರೆ, ಅವರು ಮುಕ್ತಿಯನ್ನು ಪಡೀತಾರೆ. ಇಹ ಪರಗಳಲ್ಲಿ ಅವರು ಬಯಸಿದ ಎಲ್ಲವೂ ಸಹ ಲಭ್ಯವಾಗತ್ತೆ ಅನ್ನುವಂತಹ ಒಂದು ಶ್ರದ್ಧಾ ನಂಬಿಕೆಗಳು ನಮ್ಮಲ್ಲಿದೆ. ಅಂತಹ ಗಾಯತ್ರಿಯ ಉಪಾಸನೆಯಿಂದ ಸಿದ್ಧಿಯನ್ನು ಪಡೆದಂತಹ ಮಹಾತ್ಮರನ್ನು ನಾವು ಕಾಣ್ತೀವಿ. ಅಂತಹ ಗಾಯತ್ರಿ ಸ್ವರೂಪೆಯ ಮಾತೆಯ ಒಂದು ಅನುಗ್ರಹ ಎಲ್ಲರಿಗೂ ಉಂಟಾಗಲಿ. ಆ ಮಾತಿನ ಆ ಶಬ್ದದ ಅಂತರಾರ್ಥವನ್ನು ತಿಳಿದು ಮುಂದೆ ಮುಂದೆ ಮುಂದಿನ ನಾಮದ ಅರ್ಥಗಳನ್ನೂ ಸಹ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.